ಏನಿವತ್ತು ಲೋಕಸಭಾ ಚುನಾವಣೆ 2024 ನಡೀತಾ ಇದೆ. ತಾವೆಲ್ಲ ನೋಡ್ತಾ ಇದ್ದೀರಿ, ಎಲ್ಲ ಕಡೆ ಒಳ್ಳೆ ಬಿಜೆಪಿ ವಾತಾವರಣ ಅದ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಹಿರಿಯ ನಾಯಕರು, ಈ ಜಿಲ್ಲೆಯಲ್ಲಿ ಯಾರಾದ್ರೂ ಹಿರಿಯ ರಾಜಕಾರಣಿ ಇದ್ರ ಸನ್ಮಾನ್ಯ ಜಿಗಜಿಣಗಿ ಸಾಹೇಬರು. ಅಂತವ್ರಿಗೆ ಮತ್ತೆ ಚುನಾವಣೆ ಕಣದಲ್ಲಿದಾರ. ಜಿಲ್ಲೆಯಲ್ಲಿ ವ್ಯಾಪಕ ಬೆಂಬಲ ವ್ಯಕ್ತವಾಗ್ತದೆ. ಕಳೆದ ಬಾರಿಗಿಂತಾನು ಈ ಚುನಾವಣೆಯಲ್ಲಿ ಹೆಚ್ಚಿನ ಲೀಡ್ ಕೊಡ್ಬೇಕಂತ ಪ್ರತಿ ಹಳ್ಳಿಯಲ್ಲಿ ಜನ ಮಾತಾಡಕಂತ. ಯಾಕೆ ಹೇಳ್ತೀನಿ ಅಂದ್ರ, ಇವತ್ತು ಜೆಡಿಎಸ್ ಬಿಜೆಪಿ ಅಲಯನ್ಸ್ ಆಗ್ಯದ. ಅಲಯನ್ಸ್ ಆಗ್ಯದ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಯಡಿಯೂರಪ್ಪ ಅವರು ಉಪಮುಖ್ಯಮಂತ್ರಿ ಇದ್ರು. ರೈತ ಪರಾಗಿ ಯೋಜನೆಗಳನ್ನು ಕೊಟ್ಟರು. ಇವತ್ತು ರೈತರ ಸಾಲ ಮನ್ನಾ ಇರ್ಬೋದು, ಭಾಗ್ಯಲಕ್ಷ್ಮಿ ಇರ್ಬೋದು, ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟರು. ಅದೇ ತರನಾಗಿ ಇವತ್ತು ಜಾತ್ಯತೀತ ಮತ್ತು ಜನತಾದಳ ಮತ್ತು ಬಿಜೆಪಿ ಒಳ್ಳೆ ರೀತಿಯಿಂದ ಈ ಚುನಾವಣೆ ಎದುರಿಸ್ಬೇಕಂತ ಹೇಳಿ ನಮ್ಮ ನಾಯಕರ ಆದೇಶ ಮಾಡ್ಯಾರ. ಆ ತರನಾಗಿ ತಾವೆಲ್ಲ ಕಾರ್ಯಕರ್ತರು ಹಳ್ಳಿ ಹಳ್ಳಿಯಲ್ಲಿ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಅದ. ಇವತ್ತು ಕಳೆದ ಬಾರಿ ಚುನಾವಣೆಯಲ್ಲಿ ತಾವೆಲ್ಲ ನೋಡಿದ್ರಿ, 9 ತಿಂಗಳು 10 ತಿಂಗಳಾಯ್ತು ಕಾಂಗ್ರೆಸ್ ಅಸೆಂಬ್ಲಿ ಚುನಾವಣೆ ಮುಗಿದು. ಬರೀ ಸುಳ್ಳು ಭರವಸೆಗಳನ್ನ ಕೊಟ್ಟರು, ಅಪಪ್ರಚಾರಗಳನ್ನ ಮಾಡಿದ್ರು. ಇವತ್ತು ಕೃಷ್ಣಾಕೋಣದ ಜನರಿಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳಿದ್ರು, ಇನ್ನ ಪರಿಹಾರ ಕೊಡಾಕ್ತಾ ಇರಲಿಲ್ಲ. ಮತ್ತು ಇವತ್ತೇನವರು ಭಾಗ್ಯಗಳ ಕೊಟ್ಟರ, ಆ ಭಾಗ್ಯಗಳ ಕೊಡ್ಬೇಕಾದ್ರೆ ಒಂದನ್ನ ಕಿತ್ತು ಒಂದು ಕೊಡ್ತಾರೆ. ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ 2000 ರೂಪಾಯಿ ಕೊಟ್ಟಿವಿ ಅಂತ ಹೇಳ್ತಾರ. 2000 ರೂಪಾಯಿ ಕೊಡ್ಬೇಕಾದ್ರೆ ಇವತ್ತು ಮಾನದಂಡವನ್ನು ವಿಧಿಸ್ತಾರೆ, ಕರೆಂಟ್ ಬಿಲ್ ಹೆಚ್ಚು ಮಾಡ್ತಾರ. ಇಲ್ಲ ನಿಮ್ಗೆ 200 ಯೂನಿಟ್ ಫ್ರೀ ಅಂತ ಹೇಳಿದ್ರು. 200 ಯೂನಿಟ್ ಫ್ರೀ ಸಿಗ್ಬೇಕಾದ್ರೆ ಮತ್ತೆ ಮಾನದಂಡನ ವಿಧಿಸಿದ್ರು. ಅವ್ರು ಇಷ್ಟು ವರ್ಷದಿಂದ ಇಟ್ಟು ಯೂನಿಟ್ ಯೂಸ್ ಮಾಡ್ತಾರೆ, ಅಷ್ಟಕ್ಕೆ ಮಾತ್ರ ಸೀಮಿತ ಅಂತ ಹೇಳ್ತಾರೆ. ಯಾರೋ ಬಡಜೀವಿಗಳು 200 ಯೂನಿಟ್ ಫ್ರೀ ಸಿಗ್ತದೆ ಅಂತ ಹೇಳಿ ಫ್ರಿಡ್ಜ್ ತಗೊಂಡ್ರು, ಟಿವಿ ತಗೊಂಡ್ರು, ಮತ್ತು ಎಲೆಕ್ಟ್ರಿಕಲ್ ಒಲೆ, ಅಡಿಗೆ ಮಾಡುವಂತ ಒಲೆಗಳನ್ನು ತಗೊಂಡ್ರು. ಆದ್ರೆ ಈ ಮಾನದಂಡ ಹಾಕಿದ್ರು ಮತ್ತೆ ನಮ್ ಜೋಬ್ನಾಗೆ. ಮತ್ತು ಈ ಎಲ್ಲ ಬಾಂಡ್ ರೇಟ್ಗಳನ್ನು ಏರಿಸಿದ್ರು, ಬಾಂಡ್ ರೇಟ್ಗಳನ್ನು ಸಿಕ್ಕಾಪಟ್ಟೆ ಏರಿಸಿದ್ರು. ಮತ್ತು ಅನೇಕ ರೀತಿಯಿಂದ ಈ ಕಾಂಗ್ರೆಸ್ ಸರ್ಕಾರ ಪೂರ ದಿವಾಳಿ ಆಗ್ಯದ. ಆ ಫಂಡ್ ಎಂತ ಬಳಸ್ಕೊಳತ್ತದ? SC ST ಮೀಸಲಿಟ್ಟಂತ ಫಂಡ್ ಇವತ್ತು ಕಾಂಗ್ರೆಸ್ ಸರ್ಕಾರ ಬಳಸ್ಕೊಳತ್ತದ. ಮತ್ತು ಹಿಂದುಳಿದ ವರ್ಗಗಳಿಗೆ ಏನೇ ನ್ಯಾಯ ಕೊಡ್ತಾರೆ ಇವರು? ಸುಮ್ನೆ ಹೇಳ್ಕೊಂತ ಹೋಗೋದು, ಆ ತರ ಮಾಡ್ತೀವಿ, ಈ ತರ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಬಡ ಜನರ ಪರ ಇರೋ ಪಕ್ಷ ಅಲ್ಲ. ಯಾಕಂತಂದ್ರೆ ಬರೇ ಸುಳ್ಳು. ಯಾರೇ ಒಳ್ಳೆಯ ವ್ಯಕ್ತಿ ಇದ್ರ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ಕೊಂತ ಹೋಗುವಂತ ಪಕ್ಷ ಯಾವ್ದಾದ್ರು ಇದ್ರ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ ಬಯಸ್ತೀನಿ. ಸನ್ಮಾನ್ಯ ಸಮಯ ರಮೇಶ್ ಜಿಗಜಿಣಗಿ ಸಾಹೇಬರು ಯಾವ ಕುಟುಂಬ ರಾಜಕಾರಣಿ ಮಾಡಿದವರಲ್ಲ, ಯಾವ ಜಾತಿ ರಾಜಕಾರಣಿ ಮಾಡಿದವರಲ್ಲ, ಸ್ವತಃ ಅವ್ರ ಮಕ್ಕಳು ಕೂಡ ಯಾವ್ದು ಇದ್ರಾಗ ಗುರುತಿಸ್ಕೊಂಡಾರಂತಾರಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಏನಾಗದಂದ್ರೆ ಯಾರು ಕ್ಯಾಂಡಿಡೇಟ್ ಸಿಗ್ಲ ಅಂತ ಅವ್ರ ಮನೆ ಮಂದೆಲ್ಲ ನಿಂತ್ಕೊಂಡ್ಬಿಟ್ಟಾರೆ ಎಲ್ಲ ಕಡೆ. ಯಾಕಂದ್ರೆ ಯಾರು ಕಾರ್ಯಕರ್ತರು ಸಿಗ್ಲಿಲ್ಲ, ಆ ತರನಾಗಿ ತಾವೆಲ್ಲ ಕೂಡ ಕಳೆದ ಬಾರಿ ಎಸ್ಪೆಷಲಿ ಹೇಳ್ಬೇಕಂದ್ರ ಕೆಲವು ವರ್ಗಗಳನ್ನ ಗುತ್ತಿಗೆ ತಗೊಂಡಂಗ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದವರು. ಕೆಲವೊಂದು ಸಮಾಜಗಳ ಅವ್ರೇನು ಅವ್ರಿಗೆ ಗುತ್ತಿಗೆ ಇಟ್ಟಂಗ. ಯಾಕೆ ಕಳೆದ ಚುನಾವಣೆ ಏನ್ ಮಾಡಿದ್ರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ, ಅದು ಆಗ್ತಾರೆ ಅಂತೇಳಿ ಒಬ್ಬ ಹಿಂದುಳಿದ ವರ್ಗ ನಾಯಕ ಅಂತ ಅದು ಇದು ಇದು ಸುಳ್ಳುಗಳನ್ನ ಹೇಳ್ಕೊಂಡು ಓಟ್ ಹಾಕೊಂಡ್ರು. ಆದ್ರ ಆ ಜನಕ್ಕೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ. ಇಲ್ಲಿ ಒಂದೊಂದು ನಿಗಮ ಮಂಡಳಿ ಅಧ್ಯಕ್ಷ ಮಾಡಲಿಲ್ಲ, ಒಂದು ಬೋರ್ಡ್ ಚೇರ್ಮನ್ ಮಾಡಲಿಲ್ಲ. ಮತ್ತೆ ಮಣ್ಣನ್ ಸಭೆ ಮಾಡ್ತಾರೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ಒಂದ್ ಸಭೆ ಮಾಡ್ತಾರೆ. ಮನೆ ಏನಂತ ಮಾಡ್ತಾರ, ಎಲ್ಲ ಅಮುಕ ಸಮಾಜದವರು ಬಿಜೆಪಿ ಕಾಂಗ್ರೆಸ್ ಓಟ್ ಕೊಡ್ಬೇಕು. ಯಾಕೆ ಕೊಡ್ಬೇಕಪ್ಪ ನಿಮಗೆಲ್ಲ? ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರಂತ ಜನ ಓಟ್ ಕೊಟ್ರೆ ಇಲ್ಲಿ ಒಬ್ಬರು ಒಂದು ಅಧಿಕಾರ ಕೊಡ್ಲಿಲ್ಲ. ಇವ್ರು ಇದೇ ತರನಾಗಿ ಓಟ್ ಆಗಿ ಬಳಸ್ಕೋತಾರೆ ಹೊರತಾಗಿ ಸಾಮಾಜಿಕ ನ್ಯಾಯ ಕೊಡುವಂತ ವ್ಯಕ್ತಿಗಳಲ್ಲ. ಅದೇ ತರನಾಗಿ ಈಗ ಮೊನ್ನೆ ಯಾರೋ ಬೈರತಿ ಸುರೇಶ್ ಅವ್ರು ಹೇಳ್ತಾರೆ ಕೋಲಾರದಲ್ಲಿ ಮಂತ್ರಿಗಳು, ಇದೇನಾದ್ರೂ ಚುನಾವಣೆ ಒಳಗೆ ಬರ್ಲಿಲ್ಲ, ಸೀಟ್ ಬರ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಕುರ್ಚಿ ಹೋಗ್ತೈತೆ ಅಂತ. ಹೆಂಗ್ ಹೋಗ್ತೈತೆ ಸುರೇಶ್ ಅವರ ಸಿದ್ದರಾಮಯ್ಯ ಕುರ್ಚಿ? ಇದು ನಡೀತಾ ಇರೋದು ಪಾರ್ಲಿಮೆಂಟ್ ಚುನಾವಣೆ, ರಾಹುಲ್ ಗಾಂಧಿ ವರ್ಸಸ್ ನರೇಂದ್ರ ಮೋದಿ ಅವರ ಚುನಾವಣೆ. ಸಿದ್ದರಾಮಯ್ಯ 155 ಮಂದಿ MLA ಬೆಂಬಲದ, ಇವ್ರೇನು 6 ಮಂದಿ MLAಗಳದಾರಲ್ಲ, ಇವ್ರೆಲ್ಲಾರ DK Shivakumar ಜೊತೆ ಅಥವಾ ಇನ್ಯಾರ ಜೊತೆ ಓಡಿದ್ರೆ ಅವಾಗ ಸರ್ಕಾರ ಅಳಗಾಡ್ಬೋದು. ಆದ್ರೆ ಪಾರ್ಲಿಮೆಂಟ್ ಯಾವ ಸಂಬಂಧ ಇಲ್ಲ. ಒಂದ್ ಹೇಳಕ್ ಬಯಸ್ತೀನಿ, ಎಲ್ಲಾ ಜನಕ್ಕ ನ್ಯಾಯ ಒದಗಿಸುವಂತ ಪಕ್ಷ ಅಂತಿದ್ರೆ ಭಾರತೀಯ ಜನತಾ ಪಕ್ಷ ಅಂತ ಹೇಳಕ್ ಬಯಸ್ತೀನಿ. ನೋಡ್ರಿ, ಈಗ ನಮ್ಮ ಗುರುಗಳು ಕಾಗಿನೆಲೆ ಪಾದಯಾತ್ರೆ ಮಾಡಿದ್ರು ಬೆಂಗಳೂರು ತನ, ಒಬ್ರು ಬೆಂಬಲ ವ್ಯಕ್ತಪಡಿಸಲಿಲ್ಲ ರೀ. ಸನ್ಮಾನ್ಯ ಬಸನಗೌಡರು ಒಬ್ಬರು ಬೆಂಬಲ ವ್ಯಕ್ತಪಡಿಸಿದ್ರು. ಈ ಉಳ್ಕಾದ ಬಿಜಾಪುರ MLA ಒಬ್ರು ಇಲ್ಲ. ಯಾಕಂದ್ರ ಇವ್ರಿಗೆ ಹೊಟ್ಟೆ ಕಿಚ್ಚು, ಈ ಸಮಾಜ ಕಂಡ್ರೆ ಹೊಟ್ಟೆ ಕಿಚ್ಚು, ಕೆಳವರ್ಗದವರು ಮೇಲೆ ಬರಬಾರ್ದು. ಈ ಪುಣ್ಯ ಕೇಳ್ತಾರೆ, ರಿಸರ್ವೇಶನ್ ಏನಂದ್ರೆ ಸನ್ಮಾನ್ಯ ಜಿಗಜಿಣಗಿ ಸಾಹೇಬ್ರಿಗೆ ಅವಕಾಶ ಕೊಟ್ಟರ, ಇಲ್ಲ ಅಂದ್ರೆ ಅವ್ರ ಮನ್ಯಾಗ ಯಾರ ಮಕ್ಕಳು ಅಂತ ನಿಂದ್ರಿಸ್ಬಿಡೋದು ಪಾಂಡವ ತಮ್ಮ. ಇಂಥ ವಾತಾವರಣ ಅದ. ಯಾಕಂದ್ರೆ ಸಾಮಾಜಿಕ ನ್ಯಾಯ ಸಿಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡ ಕನಸು ಈಡೇರ್ಬೇಕಾದ್ರ ಸಾಮಾಜಿಕ ನ್ಯಾಯ ಸಿಕ್ಕಾಗ ಮಾತ್ರ ಆಗುತ್ತೆ. ಹೇಳ್ತಾರೆ ಕೆಲವರು ಬಸವಣ್ಣ ವಚನಗಳು ಹೇಳ್ತಾರೆ, ಬರೀ ಬಾಯಾಗ ಮಾತ್ರ ಹೇಳ್ತಾರೆ. ಎಲ್ಲರಿಗೂ ಸರ್ವರಿಗೂ ಸಮಪಾಲು ಸಿಗ್ಬೇಕಲ್ಲ. ಸನ್ಮಾನ್ಯ ಜಿಗಜಿಣಗಿ ಸಾಹೇಬರು ಎಲ್ಲಾರು ಒಗ್ಗಟ್ಟಾಗಿ ತಗೊಂಡು ಹೋಗ್ತಾರ ಮತ್ತು ಭಾರತೀಯ ಜನತಾ ಪಕ್ಷ ಒಂದು ಎಲ್ಲಾ ವರ್ಗಗಳ ಪರವಾಗಿ ಇರುವಂತಹ ಪಕ್ಷ ಅಂತ ಹೇಳಕ್ ಬಯಸ್ತೇನೆ. ಯಾಕಂದ್ರ ಹಲವಾರು ಯೋಜನೆಗಳನ್ನು ನರೇಂದ್ರ ಮೋದಿ ಅವರು ಕೊಟ್ಟರ. ಬಡವರಿಗೆ ಆಯುಷ್ಮಾನ್ ಭಾರತದ ದವಾಖಾನೆಗೆ ಹೋಗ್ಬೇಕಾದ್ರ, ರೈತರಿಗೆ 6,000 ರೂಪಾಯಿ ಬರುವಂತದ್ದು, ರಾಜ್ಯ ಸರ್ಕಾರ 4,000 ಕಟ್ ಮಾಡಿದ್ರು, ಅದು ಕೊಟ್ಟು 10,000 ಬರ್ಬೇಕು ರೈತರಿಗೆ. ಇವ್ರು ಬರೇ ಕೆಲವು ಯೋಜನೆಗಳು ಕೊಟ್ಟು ಸರ್ಕಾರ ಖಜಾನೆ ದಿವಾಳಿ ಮಾಡ್ಯಾರ. ಇವ್ರು ಸ್ವಲ್ಪ ದಿವಸನಾಗ ಅದನ್ನು ಬಂದ್ ಮಾಡ್ತಾರ ಅವ್ರು. ಅದಕ್ಕೆ ಹೇಳಕ್ ಹೊಂಟ್ರ ಅವ್ರೆ, ಪಾರ್ಲಿಮೆಂಟ್ ಎಲೆಕ್ಷನ್ ಸೋಲ್ತು ಅಂತ ಕನ್ಫರ್ಮ್ ಅದ. ಸುಮ್ನೆ ಒಂದ್ ಹೆಸರು ಹಾಕಿ ಈ ಚುನಾವಣೆ ಮುಗಿದ ತಕ್ಷಣ ಎಲ್ಲಾ ಯೋಜನೆಗಳು ಬಂದ್ ಆಗ್ತಾವ. ಅವ್ರವ್ರ ಗಲಾಟೆ ಶುರು ಆಗ್ತದ, ಬರುವುದಿಲ್ಲ, ಸರ್ಕಾರ ಉಳಿಯಲ್ಲ ಇದು ಬಹಳ ದಿನ. ಯಾಕಂದ್ರೆ ಗಲಾಟೆ ಶುರು ಆಗಿದೆ ಪಾರ್ಲಿಮೆಂಟ್ ಚುನಾವಣೆ ಸಮಯ ಸ್ವಲ್ಪ ಕೂತಾರ ಅವರು. ಮತ್ತು ಕೆಲವೊಂದು.